ಇವತ್ತೇನು ನಾವು ಎಲ್ಲ ಕರ್ನಾಟಕ ಭೀಮ್ ರಕ್ಷಕ ಸಂಘಟನೆ ಆಗಿರ್ಬೋದು, ದಲಿತ ಪರ ಸಂಘಟನೆಗಳಾಗಿರ್ಬೋದು, ಇವು ಏನು ಕಲಬುರಗಿಯ ವಿ ವಿ ಯಮುನಾ ವಿಶ್ವವಿದ್ಯಾಲಯದಲ್ಲಿ ವಸತಿ ನಿಲಯದಲ್ಲಿ ದಲಿತ ವಿದ್ಯಾರ್ಥಿನಿ ಜಯಶ್ರೀ ಎಂಬ ಏನು ಲೈಂಗಿಕ ದೌರ್ಜನ್ಯ ಮಾಡಿದನ್ನು ಮನನೊಂದು ಆತ್ಮಹತ್ಯೆ ಶರಿದ ಶರಣಾಗಿದ್ದಾಳ. ಅವಳ ಆತ್ಮಕ್ಕೆ ಶಾಂತಿ ಹೇಳುತ್ತಾ, ಏನು ಲೈಂಗಿಕ ಕಿರುಕುಳ ನೀಡಿದ ಕಿಡಿಗೇಡಿಗಳನ್ನು ಆದಷ್ಟು ಬೇಗ ಪೊಲೀಸ್ ಇಲಾಖೆ ಬಂಧಿಸಬೇಕೆಂದ ವಿನಂತಿಸಿಕೊಳ್ಳುತ್ತೇವೆ. ಹಾಗೂ ಏನು ಧರ್ಮಸ್ಥಳದ ಧರ್ಮಸ್ಥಳದಲ್ಲಿ ಮೊನ್ನೆ ದಿನ ರಜತ್ ಎಂಬ ಬಿಗ್ ಬಾಸ್ ಸ್ಪರ್ಧಿಯಾದ ಸೌಜನ್ಯ ತಾಯಿ ಮನೆಗೆ ಭೇಟಿ ನೀಡಿದಾಗ ಅವನು ಹೊರಗಡೆ ಬಂದು ಒಂದು ಬೈಟ್ ಕೊಡಬೇಕಾದ್ರೆ ಅಲ್ಲಿರುವಂತ ಧರ್ಮಸ್ಥಳದಲ್ಲಿ ಏನು ಕಿಡಿಗೇಡಿ ಇದ್ದಾರೆ, ನಮ್ಮ ಯೂಟ್ಯೂಬರ್ಸ್ಗಳ ಮೇಲೆ ಹಲ್ಲೆ ಮಾಡಿದಾರ. ಇದನ್ನ ನಾವು ಖಂಡನೆ ಮಾಡ್ತೀವಿ. ಅವ್ರನ್ನ ತಕ್ಷಣ ಬಂಧಿಸುವಂತ ಕೆಲಸ ಆಗಬೇಕು. ಯಾಕಂದ್ರ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಇವು ಮೂರನ್ನು ಹೊರತುಪಡಿಸಿದ್ರೆ ನಮಗೆ ರಕ್ಷಣೆ ಕೊಡುತ್ತಿರುವ ಏನಾದರೂ ಈ ಇಂಥ ವಿಷಯಗಳನ್ನ ಜನರಿಗೆ ತಲುಪಿಸುವಂತ ಕೆಲಸ ಯಾರಾದರೂ ಮಾಡ್ತಾ ಇದ್ರಂದ್ರ ಮಾಧ್ಯಮಗಳಾಗಿರ್ಬೋದು. ಮಾಧ್ಯಮಗಳು ಯಾರೇ ಇರಲಿ, ಅವ್ರ ಮೇಲೆ ಹಲ್ಲೆಯನ್ನ ಮಾಡೋದು ಖಂಡಿತ ಕಡಾಖಂಡಿತವಾಗಿ ನಾವು ಖಂಡನೆ ಮಾಡ್ತೀವಿ. ಯಾಕಂದ್ರೆ ಇವತ್ತು ನಾವು ಏನೇನು ವಿಷಯಗಳಿದಾವ ಇದನ್ನೆಲ್ಲ ತಲುಪಿಸುವಂತ ಮಾಧ್ಯಮದವ್ರು ಏನಿದ್ದಾರೆ ಅವ್ರಿಗೆ ನಾವು ರಕ್ಷಣೆಯಾಗಿ ನಿಲ್ಕೋಬೇಕು. ಬರೀ ಪೊಲೀಸ್ ಇಲಾಖೆ ಅಷ್ಟೇ ಅವ್ರನ್ನ ರಕ್ಷಣೆ ಮಾಡೋದಲ್ಲ, ಮಾಧ್ಯಮದವ್ರು ನಾವು ಸಹಿತ ಅವ್ರನ್ನ ರಕ್ಷಣೆ ಮಾಡುವಂತ ಕೆಲಸ ಆಗಬೇಕು. ಧರ್ಮಸ್ಥಳದಲ್ಲಿ ಈಗಾಗಲೇ S I T S I T ತುಂಬಾ ಒಳ್ಳೆಯ ರೀತಿ ಕೆಲಸ ಮಾಡ್ತಾ ಇದೆ. ನಾವು ಎಸ್ ಐ ಟಿ ಏನು ಆ ವರದಿಗಾಗಿ ಕಾಯ್ತಾ ಇದ್ದೀವಿ. ಹಾಗೂ ಎಸ್ ಐ ಟಿ ಅವರಿಗೆ ನಾವು ವಿನಂತಿ ಇನ್ನೊಂದು ಮಾಡ್ಕೋತೀವಿ, ಏನಂದ್ರೆ ಸೌಜನ್ಯಗೆ ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ. ಸೌ ಸೌಜನ್ಯದ ಏನು ಪ್ರಕರಣ ಐತ್ಲ ಅದನ್ನು ಸಹಿತ ಈ ರಚನೆ ಆಗಿರುವ ಎಸ್ ಐ ಟಿ ತನಿಖೆ ಮಾಡಬೇಕಂತೇಳಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಮಾರುತಿ ಗುಡಜ್ರಿ.
ಬುದ್ಧ, ಬಸವ, ಅಂಬೇಡ್ಕರ್ ಅವರ ಪಾದಕ್ಕೆ ನಮಸ್ಕರಿಸುತ್ತಾ, ಏನು ಕಲಬುರಗಿಯಲ್ಲಿ ವಿ ವಿ ವಿಶ್ವವಿದ್ಯಾಲಯ ಯಮುನಾ ನಿಲಯದಲ್ಲಿ ಓದುತ್ತಿರುವಂಥ ದಲಿತ ವಿದ್ಯಾರ್ಥಿಗೆ ಒಂದು ಲೈಂಗಿಕ ಕಿರುಕುಳವನ್ನು ಕೊಟ್ಟು ಆ ಹೆಣ್ಣು ಮಗಳು, ಆ ಸಹೋದರಿ ಒಂದು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಕಾರಣ ಇಷ್ಟ, ಒಂದು ದಲಿತ ಮಹಿಳೆ ಮ್ಯಾಗೆ ದಲಿತರಂತೇಳಿ ಒಂದು ಟಾರ್ಗೆಟ್ ಇಟ್ಕೊಂಡು ಆ ಒಂದು ಘಟನೆ ನಡೆದಿದೆ. ಅದಕ್ಕೆ ಸಂಬಂಧಪಟ್ಟ ಇಲಾಖೆದವರು ಅವನ ಮ್ಯಾಗೆ ಕೂಡಲೇ ಕೇಸನ್ನು ಹಾಕಬೇಕು. ಮತ್ತು ಆ ಒಂದು ವಿಶ್ವವಿದ್ಯಾಲಯದಿಂದ ಅವ್ರನ್ನ ಕೂಡಲೇ ವಜಾ ಮಾಡಿ ಅವ್ರನ್ನ ಹೊರಗೆ ಹಾಕುವಂಥ ವ್ಯವಸ್ಥೆ ಮಾಡಬೇಕು. ಅದೇ ರೀತಿಯಾಗಿ ಧರ್ಮಸ್ಥಳದಲ್ಲಿ ಏನು ಒಂದು ಸೌಜನ್ಯ ಅನ್ನುವಂಥ ಸಹೋದರಿಯ ಮೇಲೆ ಅನ್ಯಾಯ ಆಗಿದೆ, ಎಷ್ಟೋ ವರ್ಷಗಳಾದರೂ ಈಗ ಅದನ್ನು ನಾಗಲಕ್ಷ್ಮಿ ಅನ್ನುವಂಥ ನಮ್ಮ ಮಹಿಳಾ ಒಂದು ಆಯೋಗದ ಅಧ್ಯಕ್ಷರಾಗಿರುವಂಥವರು ಅದನ್ನು ಬಯಲಿಗೆ ತಂದು ಒಂದು ಎಸ್ ಐ ಟಿ ಅಗದಿ ಉತ್ತಮವಾದಂಥ ತನಿಖೆಯನ್ನು ಚುರುಕಾಗಿ ನಡೆಸಿರುತ್ತಾರೆ. ಆದ್ರೆ ಆ ಒಂದು ತನಿಖೆಯ ವೇಳೆಯಲ್ಲಿ ಏನು ಮಾಧ್ಯಮ ಮಿತ್ರರು ಅಲ್ಲಿ ಹೋಗಿ ಕೇಸಿಂದ ಆ ಒಂದು ಬೈಟನ್ನು ತಗೊಳ್ಳುವಾಗ ಅದನ್ನೆಲ್ಲ ಸೆರೆ ಹಿಡಿಯುವಾಗ ಅದನ್ನೆಲ್ಲ ಜನರಿಗೆ ತೋರಿಸುವಂಥ ವ್ಯವಸ್ಥಿತವಾಗಿ ಯೂಟ್ಯೂಬ್ ಆನ್ಲೈನ್ ಆನ್ಲೈನ್ ಚಾನೆಲ್ದವರ ಮೇಲೆ ಅವರ ಕ್ಯಾಮ್ರಾಗಳನ್ನು ಕಸ್ಕೊಳ್ಳೋದು, ಅವ್ರ ಮ್ಯಾಗ ಹಲ್ಲೆ ಮಾಡೋದು, ಇದನ್ನ ದಲಿತ ಸಂಘರ್ಷ ಸಮಿತಿ ಹಾಗೂ ಎಲ್ಲ ದಲಿತ ಪರ ಸಂಘಟನೆಗಳ ವಿರೋಧ ಮಾಡ್ತಾವು, ನಾವು ಖಂಡನೆ ಮಾಡ್ತೀವಿ. ಅವ್ರು ಯಾರೇ ಆಗಲಿ, ಅವ್ರು ಯಾರು ಕ್ಯಾಮ್ರಾ ಕಸ್ಕೊಂಡಾರು, ಯಾರು ಕ್ಯಾಮ್ರಾಗಳನ್ನ ಆ ಮಾಧ್ಯಮದವರಿಗೆ ಬೇತಾರಲ್ಲ, ಅವ್ರ ಮ್ಯಾಗ ಹಲ್ಲೆ ಮಾಡಿದಾರ, ಅವ್ರ ಮ್ಯಾಗ ಕೂಡ ಒಂದು ಶಿಕ್ಷೆ ಆಗ್ಬೇಕು, ಕಠಿಣ ಕ್ರಮ ತಗೋಬೇಕು, ಅವ್ರ ಮ್ಯಾಗ ಕೂಡ ಕೇಸ್ ಆಗ್ಬೇಕು. ಯಾಕಂತಂದ್ರೆ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಈ ಮೂರು ಅಂಗಗಳನ್ನ ತೋರಿಸುವುದನ್ನ ಎಲ್ಲ ಜಗತ್ತಿಗೆ ತೋರಿಸ್ತಾರೆ. ಯಾರಪ್ಪ ಅಂತಂದ್ರೆ ಇದು ಪತ್ರಿಕಾ ಉದ್ಯಮ ನಾಲ್ಕನೇ ಅಂಗ. ಅಂಥವ್ರ ಮ್ಯಾಗ ಹಲ್ಲೆ ಆಗೋದನ್ನ ನಾವು ಸಹಿಸಂಗಿಲ್ಲ. ಮತ್ತು ಏನು ಈ ಒಂದು ಕಲಬುರಗಿ ಒಳಗೆ ಅನ್ಯಾಯ ಆಗೈತಿ, ಈ ಅನ್ಯಾಯ ಮಾಡಿದಂಥ ಕಿಡಿಗೇಡಿಯನ್ನ ಬಂಧಿಸಬೇಕು, ಕೂಡಲೇ ಅವರನ್ನ ಜೈಲಿಗೆ ಕಳಿಸುವಂಥ ವ್ಯವಸ್ಥೆ ಮಾಡಬೇಕು. ಮತ್ತು ಏನು ದಲಿತರ ಮ್ಯಾಗೆ ಮತ್ತು ಮಹಿಳೆಯರ ಮ್ಯಾಗೆ ದಿನ ದಿನಕ್ಕೆ ಅನ್ಯಾಯಗಳು ಹೆಚ್ಚಾಗತ್ತಾವು, ಆ ಅನ್ಯಾಯಗಳನ್ನ ನಿಲ್ಲಿಸುವಂಥ ವ್ಯವಸ್ಥೆ ರಾಜ್ಯದಲ್ಲಿ ದೇಶದಲ್ಲಿ ಆಗ್ಬೇಕಂತೇಳಿ ನಾವು ಇವತ್ತಿನ ದಿನ ಹೇಳಕ್ಕೆ ಬಯಸ್ತೀವಿ. ಸತೀಶ್ ಹರ್ಜನ್, ದಲಿತ ಮುಖಂಡರು, ಗೋಕಾಕ್.